Gilli ನಟನ ಗೆಲುವಿನ ಸೂಚನೆ ಕೊಟ್ರ KicchaSudeep. ಈ ಬಾರಿ Gilli ನಟನೆ BiggBossKannada season 12ರ ಟ್ರೋಫಿ ಗೆಲ್ಲುತ್ತಾರೆ ಎಂಬ ಅಭಿಪ್ರಾಯ. ಬನಿಯನ್ನಲ್ಲಿದ್ರೂ Gilli ರಾಜ ಅಂದಿದ್ಯಾಕೆ ಕಿಚ್ಚ? ಈ ಹಿಂದೆ ಬಿಗ್ ಬಾಸ್ ವಿನ್ನರ್ ಆಗಿದ್ದ ಪ್ರಥಮ್ ಹಾಗೂ ಹನುಮಂತ ಅವರು ನನಗೆ ಇಷ್ಟವಾದ ಕಂಟೆಸ್ಟೆಂಟ್ ಎಂದು ಹೇಳಿದ್ದಾರೆ. ನಮಸ್ತೆ ವೀಕ್ಷಕರೇ, ಸಪ್ತಾಶ್ವ ಟಿವಿಗೆ ಸ್ವಾಗತ. Gilli ನಟನ ಗೆಲುವಿನ ಸೂಚನೆ ಕೊಟ್ರ KicchaSudeep. ಬನಿಯನ್ನಲ್ಲಿದ್ರೂ Gilli ರಾಜ ಅಂದಿದ್ಯಾಕೆ ಕಿಚ್ಚ? ಈ ಎಲ್ಲಾ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೋಗ್ತೀನಿ, ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಕನ್ನಡದ ಅತಿ ದೊಡ್ಡ ಹಾಗೂ ಜನಪ್ರಿಯ RealityShow ಆಗಿರುವ ಬಿಗ್ ಬಾಸ್ ಕನ್ನಡದ ಪ್ರತಿ ಸೀಸನ್ ಒಂದಲ್ಲ ಒಂದು ಕಾರಣಕ್ಕೆ ಸದಾ ಸುದ್ದಿಯಲ್ಲೇ ಇರ್ತದೆ. ಸೀಸನ್ ಅಂತ್ಯಕ್ಕೆ ಸಮೀಪಿಸುತ್ತಿದ್ದಂತೆ ಯಾರು ಗೆಲ್ಲಬಹುದು ಎಂಬ ಚರ್ಚೆ ಜೋರಾಗುತ್ತದೆ. ಅದೇ ರೀತಿ BiggBossKannada ಸೀಸನ್ 12ರಲ್ಲಿ Gilli ನಟನೇ ಗೆಲ್ಲಬಹುದು ಎಂಬ ಮಾತು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಪ್ರೇಕ್ಷಕರಷ್ಟೇ ಅಲ್ಲದೆ ಬಿಗ್ ಬಾಸ್ ಮನೆಯಿಂದ ಹೊರಬಂದಿರುವ ಹಲವು ಸ್ಪರ್ಧಿಗಳು ಕೂಡ ಗಿಲ್ಲಿಯೇ ಈ ಬಾರಿ ಟ್ರೋಫಿ ಗೆಲ್ಲುವ ಸಾಧ್ಯತೆ ಇದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಈ ಬಾರಿ Gilli ನಟನೆ BiggBossKannada ಸೀಸನ್ 12ರ ಟ್ರೋಫಿ ಗೆಲ್ಲುತ್ತಾರೆ ಎಂಬ ಅಭಿಪ್ರಾಯ ಬಹುತೇಕರಲ್ಲಿದೆ. ಆ ನಿರೀಕ್ಷೆಗೆ ತಕ್ಕಂತೆ ಗಿಲ್ಲಿಯವರು ಕೂಡ ಆಟ ಆಡುತ್ತಿದ್ದಾರೆ. ಅನೇಕ ಸೆಲೆಬ್ರಿಟಿಗಳು ಹಾಗೂ ಮಾಜಿ ಸ್ಪರ್ಧಿಗಳು ಗಿಲ್ಲಿಯ ಆಟವನ್ನ ಮೆಚ್ಚಿಕೊಂಡಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಫಿನಾಲೆ ಸಮೀಪಿಸುತ್ತಿದ್ದು, ಶನಿವಾರ ಪ್ರಸಾರವಾದ ಎಪಿಸೋಡ್ ನಲ್ಲಿ KicchaSudeep ಅವರು ಗಿಲ್ಲಿಯ ಗೆಲುವಿನ ಬಗ್ಗೆ ಪರೋಕ್ಷ ಸೂಚನೆ ನೀಡಿದ್ದಾರೆ. ಈ ಸೀಸನ್ ನಲ್ಲಿ Gilli ನಟ ಭಾರಿ ಸುದ್ದಿಯಲ್ಲಿದ್ದು ದೊಡ್ಡ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ. ಇನ್ನು ವೀಕೆಂಡ್ ಎಪಿಸೋಡ್ ನಲ್ಲಿ ಅವರು ಈವರೆಗೆ ಬಂದ ಎಲ್ಲಾ ಬಿಗ್ ಬಾಸ್ ಸೀಸನ್ ಗಳನ್ನ ನಾನು ನೋಡಿಕೊಂಡು ಬಂದಿದ್ದೇನೆ ಎಂದು ಹೇಳಿ ಭಾರಿ ಚರ್ಚೆಗೆ ಕಾರಣವಾಗಿದ್ದಾರೆ. ಇದರ ಜೊತೆಗೆ ಈ ಹಿಂದೆ ಬಿಗ್ ಬಾಸ್ ವಿನ್ನರ್ ಆಗಿದ್ದ ಪ್ರಥಮ್ ಹಾಗೂ ಹನುಮಂತ ಅವರು ನನಗೆ ಇಷ್ಟವಾದ ಕಂಟೆಸ್ಟೆಂಟ್ ಎಂದು ಹೇಳಿದ್ದಾರೆ. ಇನ್ನು ಕಳೆದ ಸೀಸನ್ ನಲ್ಲಿ ಪ್ರಥಮ್ ಅವರು ತಮ್ಮ ಹುಚ್ಚಾಟದಿಂದಲೇ ಫೇಮಸ್ ಆದವರು. ಇನ್ನು ಹನುಮಂತನ ವಿಚಾರಕ್ಕೆ ಬಂದ್ರೆ ಸೀಸನ್ ಪೂರ್ತಿ ಪಂಚೆ ತೊಟ್ಟು ಫೇಮಸ್ ಆಗಿದ್ರು. ಇದೀಗ Gilli ಕೂಡ ಇವರಂತೆ ಯೂನಿಕ್ ಸ್ಟೈಲ್ ಅಲ್ಲಿ ಇದ್ರೆ ಹೆಚ್ಚು ಫೇಮಸ್ ಆಗ್ತೀನಿ ಅಂತ ಬನಿಯನ್ ಹಾಕಿಕೊಂಡಿರೋದನ್ನ ಸ್ಟ್ರಾಟಜಿಯಾಗಿ ಮಾಡಿಕೊಂಡ್ರ ಅನ್ನೋ ಪ್ರಶ್ನೆ ಎಲ್ಲೆಡೆ ಮೂಡ್ತಾ ಇದೆ. ಬಿಗ್ ಬಾಸ್ ನಲ್ಲಿ ಅವರ ಮನೆಯಿಂದ ಸಾಕಷ್ಟು ಬಟ್ಟೆಯನ್ನ ಕಳಿಸಿದ್ರು ಕೂಡ Gilli ಸ್ವತಃ ಯಾವಾಗ್ಲೂ ಬನಿಯನ್ನಲ್ಲೇ ಇರ್ತಾನೆ ಎಂದು ಈ ಹಿಂದೆ ಧ್ರುವಂತ್ ರಘು ಕೂಡ ಅವರ ಜೊತೆ ವಾಗ್ವಾದ ನಡೆದಿತ್ತು. ಹಾಗೆಲ್ಲ ನಾನು ಮನೆಯಲ್ಲಿ ಇರೋ ಹಾಗೆ ಕ್ಯಾಶುವಲ್ ಆಗಿದ್ದೀನಿ ಎಂದು Gilli ಕೂಡ ಅದಕ್ಕೆ ಉತ್ತರ ನೀಡಿದ್ರು. ಇನ್ನು ಸುದೀಪ್ ಕೂಡ ಗಿಲ್ಲಿಯ ಪರವಾಗಿ ಹಾಕಿರೋದು ಬನಿಯನ್ ಆದ್ರೂ ಬಾಳುತ್ತಿರುವುದು ರಾಜನ ಬಾಳು ಎಂದು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಈ ಹಿಂದೆ ಬಿಗ್ ಬಾಸ್ ವಿನ್ನರ್ ಆಗಿದ್ದ ಪ್ರಥಮ್ ಮತ್ತು ಹನುಮಂತ ಅವರು ಆಡಿದ ರೀತಿಯಲ್ಲೇ Gilli ನಟನು ಆಟ ಆಡುತ್ತಿದ್ದಾರೆ ಎಂಬುದು KicchaSudeep ಅವರ ಗಮನಕ್ಕೆ ಬಂದಿದೆ. ಇದೇ ವಿಚಾರವನ್ನ ಅವರು ವೀಕೆಂಡ್ ಎಪಿಸೋಡ್ ನಲ್ಲೂ ಕೂಡ ಉಲ್ಲೇಖಿಸಿದ್ದು, ಬಿಗ್ ಬಾಸ್ ಆಟವನ್ನ ಗಿಲ್ಲಿಯಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡವರು ಇನ್ ಆರು ಇಲ್ಲ ಎಂದು KicchaSudeep ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಹೇಳಿಕೆ ಭಾರಿ ಚರ್ಚೆಯಲ್ಲಿದ್ದು, ಈ ಬಾರಿ ಗಿಲ್ಲಿಯೇ ಗೆಲ್ಲಬಹುದು ಎಂಬ ಭರವಸೆಗೆ ಇನ್ನಷ್ಟು ಪುಷ್ಟಿ ನೀಡಿದಂತಿದೆ. ಇದರಿಂದ Gilli ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದು, ಯಾರು ಈ ಸೀಸನ್ ನ ಟ್ರೋಫಿ ಎತ್ತುತ್ತಾರೆ ಎಂದು ಕಾದ್ ನೋಡ್ಬೇಕಾಗಿದೆ. ಇದಿಷ್ಟು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಸಪ್ತಾಶ್ವ ಟಿವಿ. ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಾಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.